ಯಾರೋ ಚಾಣಕ್ಯನನ್ನು ಕೇಳಿದರಂತೆ, ವಿಷ ಎಂದರೇನು? ಆತ ಬಹು ಸುಂದರ ಉತ್ತರ ನೀಡಿದ. ನಮ್ಮ ಅವಶ್ಯಕತೆಗಿಂತ ಏನು ಹೆಚ್ಚಾದರೂ ಅದು ವಿಷ. ಅದು ಅಧಿಕಾರವಿರಬಹುದು, ಐಶ್ವರ್ಯ, ಹಸಿವು, ದುರಾಸೆ, ಸೋಮಾರಿತನವಿರಬಹುದು, ಪ್ರೇಮ, ಆಕಾಂಕ್ಷೆ, ದ್ವೇಷ ಅಥವಾ ಯಾವುದಾದರೂ ಇರಬಹುದು. ಭಯ ಎಂದರೇನು? ಅನಿಶ್ಚಿತತೆಯನ್ನು ಒಪ್ಪದಿರುವುದು. ಆ ಅನಿಶ್ಚಿತೆಯನ್ನು ನಾವು ಒಪ್ಪಿಕೊಂಡರೆ ಅದು ಸಾಹಸ ಆಗುತ್ತದೆ. ಅಸೂಯೆ ಎಂದರೇನು? ಇನ್ನೊಬ್ಬರಲ್ಲಿ ಒಳ್ಳೆಯತನವನ್ನು ಒಪ್ಪದಿರುವುದು. ಆ ಒಳ್ಳೆಯತನವನ್ನು ಒಪ್ಪಿಕೊಂಡರೆ ಅದು ಪ್ರೇರಣೆಯಾಗುತ್ತದೆ. ಕೋಪ ಎಂದರೇನು? ನಮ್ಮ ನಿಯಂತ್ರಣದಾಚೆಯ ವಿಷಯವನ್ನು ಒಪ್ಪದಿರುವುದು. ಅದನ್ನು ಒಪ್ಪಿಕೊಂಡರೆ ಅದು ಸಹಿಷ್ಣುತೆ ಆಗುತ್ತದೆ. ದ್ವೇಷ ಎಂದರೇನು? ಒಬ್ಬ ಮನುಷ್ಯನನ್ನು ಅವನಿರುವಂತೆಯೇ ಒಪ್ಪದಿರುವುದು. ಆ ಮನುಷ್ಯನನ್ನು ಬೇಷರತ್ತಾಗಿ ಒಪ್ಪಿಕೊಂಡರೆ ಅದು ಪ್ರೀತಿಯಾಗುತ್ತದೆ. ಎಲ್ಲವೂ ಒಪ್ಪಿಕೊಳ್ಳುವಿಕೆಗೆ ಸಂಬಂಧಿಸಿದ್ದು. ವಿರೋಧಿಸುವಿಕೆಯು ಒತ್ತಡವನ್ನು ಸೃಷ್ಟಿಸುತ್ತದೆ. ಒಪ್ಪಿಕೊಳ್ಳುವಿಕೆಯು ಒತ್ತಡವನ್ನು ದೂರ ಮಾಡುತ್ತದೆ. ಶಾಂತವಾಗಿ ಆಲೋಚಿಸಿ ನೋಡಿ. ಯಾವಾಗಲೂ ನಮ್ಮಲ್ಲಿರುವ ಈ ಕೆಲವು ವಿಷಯಗಳನ್ನು ಅನುಸರಿಸಿ. ತುಟಿಗಳಿಗೆ ಸತ್ಯ, ಶಬ್ದಗಳಿಗೆ ಪ್ರಾರ್ಥನೆ, ಕಣ್ಣುಗಳಿಗೆ ದಯೆ, ಕೈಗಳಿಗೆ ದಾನ, ಹೃದಯಕ್ಕೆ ಪ್ರೇಮ, ಮುಖಕ್ಕೆ ನಗೆ, ದೊಡ್ಡವನಾಗಲು ಕ್ಷಮೆ. ಹೀಗೆ ಕೆಲವು ಒಳ್ಳೆಯ ವಿಷಯಗಳನ್ನು ತಿಳಿದುಕೊಳ್ಳಲು ನಮ್ಮ MNV pictures subscribe ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.